ಕಾಡಿನಂತಿರುವ ತೋಟ, ತೋಟದಂತಿರುವ ಕಾಡು. ಕೃಷಿ ಜಮೀನೊಂದು ಹೀಗೂ ಇರಬಹುದಾ? ಇಷ್ಟು ಕಡಿಮೆ ಜಾಗದಲ್ಲಿ ಇಷ್ಟೆಲ್ಲ ಬೆಳೆಗಳನ್ನು ಬೆಳಿಬಹುದಾ ಅಂತ ಅನಿಸೋದು ತುಮಕೂರು ತಾಲೂಕಿನ ದೊಡ್ಡ ಹೊಸೂರಿನಲ್ಲಿರುವ ಈ ತೋಟದೊಳಗೆ ಕಾಲಿಟ್ಟಾಗ. ಈ ತೋಟದ ಮಾಲೀಕರ ಹೆಸರು ರವೀಶ್. ಬಹುಬೆಳೆ ಕೃಷಿ ಪ್ರಯೋಗಕ್ಕೆ ಪಿತ್ರಾರ್ಜಿತವಾಗಿ ಬಂದ 5 ಎಕರೆ ಜಮೀನನ್ನ ಬಳಸಿಕೊಂಡಿದ್ದಾರೆ ರೈತ ರವೀಶ್. 5 ಎಕರೆ ಜಮೀನನ್ನ 4 ಭಾಗವಾಗಿ ಮಾಡಿಕೊಂಡಿದ್ದು, ಒಂದೊಂದು ಭಾಗದಲ್ಲಿಯೂ 8ರಿಂದ 10 ಲೇಯರ್ಗಳಲ್ಲಿ ಬೆಳೆಗಳನ್ನ ಬೆಳೀತಾ ಇದ್ದಾರೆ ರವೀಶ್.
ನಮ್ಮ ತಂದೆಯವರು ರೇಷ್ಮೆ ಮತ್ತು ತರಕಾರಿ ಈ ಥರದ್ದೆಲ್ಲ ಬೆಳ್ಕೊಂಡು ಬರ್ತಾಯಿದ್ರು. ನಾನು ಬಂದಮೇಲೆ ನೀರು ಕಮ್ಮಿ ಆಯಿತು, ಸ್ವಲ್ಪ ಹಾಳುಗಳ ಪ್ರಾಬ್ಲಮ್ ಈ ಥರದಿಂದ ನಾವು ತರಕಾರಿ ಎಲ್ಲ ಬೆಳೆದ್ಬಿಟ್ಟು ತೋಟಗಾರಿಕಾ ಬೆಳೆಗಳಿಗೆ ಬಂದ್ವಿ. ತೋಟ ಹಾಳಾದ ನಂತರ ಒಂದು 2018-19ರಲ್ಲಿ ಒಂದಷ್ಟು ತೋಟ ಹಾಳಾಗುತ್ತೆ. ಹಾಳಾದಮೇಲೆ ಏನು ಮಾಡಲಿಕ್ಕಾಗಲ್ಲ, ನಾನು ಊರು ಬಿಟ್ಟು ಸ್ವಲ್ಪ ದಿನ ಆಚೆ ಇರ್ತೀನಿ. ಯಾಕಂದರೆ ಬೋರ್ವೆಲ್ ಸಾಲ ತೀರ್ಸೋಕ್ಕಾಗದೆ ಮತ್ತು ಈ ಥರದ್ದೆಲ್ಲ ಸಮಸ್ಯೆಗಳಿಂದಾಗಿ ಆಚೆ ಹೋಗ್ತೀನಿ. ಆಮೇಲೆ ನಮಗೊಂದು ಗ್ರೂಪ್ ಆಗುತ್ತೆ ಡಾಕ್ಟ್ರು ಇದೆಲ್ಲ ಸೇರಿ. ಅದಾದಮೇಲೆ ನಾನು ಈ ನ್ಯಾಚುರಲ್ ಫಾರ್ಮಿಂಗೆಲ್ಲ ಮಾಡ್ತಾ ಬರ್ತಾಯಿದ್ದೀನಿ.
ಬೆಳೆಯ ಸ್ವರೂಪ, ಮಣ್ಣಿನ ಫಲವತ್ತತೆ, ನೀರಿನ ಲಭ್ಯತೆ ಮತ್ತು ಲಭ್ಯವಿರುವ ಜಾಗದ ಆಧಾರದ ಮೇಲೆ ಈ ಬೆಳೆಗಳನ್ನು ವಿಭಾಗಿಸಿಕೊಳ್ಳಲಾಗಿದೆ. ತುಮಕೂರು ಅರೆಶುಷ್ಕ ವಾತಾವರಣ ಹೊಂದಿರುವ ಪ್ರದೇಶ. ಹೀಗಾಗಿ ಕಡಿಮೆ ನೀರು ಬೇಡುವ ಬೆಳೆಗಳನ್ನೆಲ್ಲ ಒಂದೆಡೆ, ಹೆಚ್ಚು ನೀರು ಬೇಕಾಗುವ ಬೆಳೆಗಳನ್ನೆಲ್ಲ ಇನ್ನೊಂದೆಡೆ ಬೆಳೆದಿದ್ದಾರೆ ರವೀಶ್. ಅಂದ್ರೆ ಮಳೆ ಜಾಸ್ತಿಯಾದ್ರೂ ತೋಟ ಬದುಕಬೇಕು, ಕಡಿಮೆಯಾದ್ರೂ ಬದುಕಬೇಕು ಎನ್ನುವ ಸೂತ್ರದಲ್ಲಿ ವಿಭಾಗ ಮಾಡಿಕೊಳ್ಳಲಾಗಿದೆ. ಮೊದಲ ಲೇಯರ್ನಲ್ಲಿ ಅಡಿಕೆ ಮತ್ತು ತೆಂಗಿನ ಮರಗಳಿವೆ. ಈ ತೋಟದಲ್ಲಿನ ಅತಿ ಎತ್ತರದ ಮರಗಳಿವು. ಇನ್ನು ಸ್ಟಾರ್ ಫ್ರೂಟ್ ಮತ್ತು ಬಟರ್ ಫ್ರೂಟ್ನಂತಹ ಮಧ್ಯಮ ಎತ್ತರದ ಮರಗಳನ್ನು ಎರಡನೇ ಲೇಯರ್ನಲ್ಲಿ ಬೆಳೆಸಲಾಗಿದೆ. ಬಾಳೆ, ಪಪ್ಪಾಯದಂತಹ ಚಿಕ್ಕ ಗಾತ್ರದ ಮರಗಳು ಮೂರನೇ ಪದರದಲ್ಲಿದ್ರೆ, ನೆರಳನ್ನಾಶ್ರಯಿಸಿ ಬೆಳೆಯುವ ಕೊಕ್ಕೋ, ನಿಂಬೆಯಂತಹ ಬೆಳೆಗಳು ನಂತರದ ಲೇಯರ್ನಲ್ಲಿವೆ. ಇನ್ನು ಏಲಕ್ಕಿ, ಮೆಣಸಿನಕಾಯಿ ಸೇರಿದಂತೆ ಹಲವು ತರಕಾರಿಗಳು ನಂತರದಲ್ಲಿವೆ. ಎಲ್ಲಕ್ಕಿಂತ ಕೆಳ ಲೇಯರ್ನಲ್ಲಿ ಅಂದ್ರೆ ನೆಲದಡಿಯಲ್ಲಿ ಗೆಡ್ಡೆ, ಗೆಣಸು, ಶುಂಠಿ ಮತ್ತು ಅರಿಶಿಣ ಬೆಳೆಯಲಾಗ್ತಿದೆ. ಇನ್ನು ಬಳ್ಳಿಯ ರೂಪದಲ್ಲಿನ ಮೆಣಸನ್ನು ಕೂಡ ತೆಂಗಿನ ಮರಕ್ಕೆ ಆಧಾರವಾಗಿ ಬೆಳೀತಾ ಇದ್ದು, ಒಟ್ಟಾರೆ 5 ಎಕರೆಯಷ್ಟಿರುವ ಕಡಿಮೆ ಜಾಗದಲ್ಲಿ 70ಕ್ಕೂ ಹೆಚ್ಚು ವಿವಿಧ ಬೆಳೆಗಳನ್ನ ಬೆಳೀತಾ ಇದ್ದಾರೆ ರವೀಶ್.
ಬಟ್ ಈ ತೆಂಗು ಅಂತ ತೊಗೊಂಡಾಗ ಏನಾಗುತ್ತೆ, ಮೊದಲನೇದು ಗೊಬ್ಬರ ಗಿಡ, ಅಗಸೆ ಗಿಡ ಇರ್ತದೆ, ಅದರ ಕೆಳಗಡೆ ಹಣ್ಣಿನ ಗಿಡಗಳಿರ್ತದೆ, ಅದರ ಕೆಳಗಡೆ ಅರ್ಶಿಣದ ಇದೆ, ಅದರ ಕೆಳಗಡೆ ಗೆಡ್ಡೆ ಗೆಣಸುಗಳು ಮತ್ತು ಸ್ವೀಟ್ ಪೊಟೊಟೊ, ಇದು ರೆಗ್ಯುಲರ್. ಅದು ಫಾರೆಸ್ಟಲ್ಲಿ ಮಾಮೂಲಿ ಎಲ್ಲ ಜಾತಿ ಗಿಡಗಳು ಹೀಗಿರ್ತದೆ.
ಯಾವುದೇ ಬೆಳೆ ಬೆಳಿಬೇಕಾದ್ರೂ ಅದಕ್ಕೆ ತಕ್ಕ ವಾತಾವರಣ ಮತ್ತು ಮಣ್ಣಿನ ಸಂರಕ್ಷಣೆ ಅಗತ್ಯ ಎನ್ನುವ ರವೀಶ್ ನಿಯಮಿತವಾಗಿ ಮಣ್ಣಿನ ಆರೋಗ್ಯ ಪರೀಕ್ಷೆಯನ್ನು ಮಾಡಿಸಬೇಕು ಅಂತ ಸಲಹೆ ನೀಡ್ತಾರೆ.
ಒಂದು ಮಣ್ಣನ್ನು ಸರಿ ಮಾಡಲಿಕ್ಕೆ ಏನು ಮಾಡ್ತಿದ್ವಿ ಅಂದರೆ, ಭೂಮಿನ ಸೂರ್ಯನ ಬೆಳಕಿಂದ ಕಂಟ್ರೋಲ್ ಮಾಡೋದು ಮೊದಲನೇ ಕೆಲಸ. ಯಾಕೆಂದರೆ ಸೂರ್ಯನ ಬೆಳಕು ಕಂಟ್ರೋಲ್, ಸೂರ್ಯ ಬೆಳಕು ಬಹಳ ಇಂಪಾರ್ಟೆಂಟ್ ಗಿಡಗಳಿಗೆ. ಅದು ಬೆಳೀಲಿಕ್ಕೆ, ಗಿಡ ಬೆಳೀಲಿಕ್ಕೆ ಮತ್ತು ಇಲ್ಲೇನೇ ಕೃಷಿ ಕಾರ್ಯಗಳನ್ನು ಮಾಡಲಿಕ್ಕೂ ಸೂರ್ಯನ ಬೆಳಕು ಭಾಳ ಇಂಪಾರ್ಟೆಂಟ್. ಹಾಗಂತ ಭೂಮಿಗೆ ಬೀಳಬೇಕಾಗಿಲ್ಲ, ಗಿಡದ ಮೇಲೆ ಬಿದ್ದರೂ ಸಾಕದು. ಅಲ್ಲಿ ಕೆಳಗಡೆ ಏನಾಗ್ತಿತ್ತು, ಬಿದ್ದಾಗ ಏನಾಗುತ್ತೆ, ಮೈಕ್ರೋಬ್ಸ್ ಎಲ್ಲ ಬಿಸಿ ಆದಾಗ ಭೂಮಿ ಬಿಸಿ ಆಗುತ್ತೆ. ಬಿಸಿ ಆದಾಗ ಮೈಕ್ರೋಬ್ಸು ಮತ್ತು ಎರೆಹುಳುಗಳೆಲ್ಲ ಮೇಲೆ ಬರೋಲ್ಲ, ಹಾಳಾಗುತ್ತೆ, ಭೂಮಿ ಗಟ್ಟಿ ಆಗುತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ, ಕವರ್ ಕ್ರಾಪ್ ಅಂತ ಮಾಡಿದ್ವಿ. ಫಸ್ಟು ಡೆಡ್ ಮಲ್ಚಿಂಗ್ ನಾನು ಅಡಿಕೆ ಸಿಪ್ಪೆ ಹಾಕಿದ್ವಿ ಅಂತ ಹೇಳಿದ್ವಿ. ಅಡಿಕೆ ಸಿಪ್ಪೆ ಏನಾಗುತ್ತೆ, ಹಾಕಿದ್ದು ಒಂದು 3-4 ತಿಂಗಳು ಇರ್ತದೆ, ಆಮೇಲೆ ಅಲ್ಲಿ ಗೆದ್ಲಿಕ್ಕೊಂಡು ಹೊರಟೋಗುತ್ತೆ ಅಥವಾ ಮಣ್ಣು ತಿಂದು ಹೊರಟೋಗುತ್ತೆ ಅದು. ಅದಾದಮೇಲೆ ಪರ್ಮನೆಂಟಾಗಿ ಒಂದು ಬೇಕಲ್ಲ ನಮಗೆ. ಆಮೇಲೆ ಅಡಿಕೆ ಸಿಪ್ಪೆಗಳೆಲ್ಲ ಹಾಕಿದ್ರೆ ಬ್ಯಾಸ್ಗೊಳಗೆ ಬೆಂಕಿ ಬೀಳುತ್ತೆ ಅನ್ನೋ ಒಂದು ಭಯ ಕೂಡ ಇದೆ. ಯಾಕಂದರೆ ಕರೆಂಟ್ ಲೈನ್ಗಳೆಲ್ಲ ಹೋಗಿರ್ತವೆ, ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದು ಭಯ ಇರ್ತದೆ. ಅದಕ್ಕೆ ಏನು ಮಾಡಿದ್ವಿ ನಾವು, ಲೈವ್ ಮಲ್ಚಿಂಗ್ ಮಾಡ್ಕೊಂಡ್ವಿ. ಲೈವ್ ಮಲ್ಚಿಂಗನ್ನು ಫಸ್ಟ್ ಏನು ಮಾಡಿದ್ವಿ, ತರಕಾರಿ ಬೆಳೀತಾ ಇದ್ವಿ. ತರಕಾರಿ ಬೆಳೆದಾದಮೇಲೆ ವೆಲ್ವೆಟ್ ಬೀನ್ಸ್ ಹಾಕೊಂಡ್ವಿ, ಕಾಡೆಸರು ಈ ಥರದ್ದು ಕುಂಬಳ ಗಿಡಗಳೆಲ್ಲ ಹಾಕೊಂಡ್ವಿ. ಆಮೇಲೆ ನಮ್ಗೆ ಅರ್ಥ ಇದ್ದೆ ಏನಂದರೆ ಗೆಣಸು, ಸಿಹಿ ಗೆಣಸು ಅಂತ ಒಂದು ಬರುತ್ತಲ್ಲ, ಸಿಹಿ ಗೆಣಸು ಹಾಕಿದ್ವಿ. ಸಿಹಿ ಗೆಣಸಿಂದ ಉಪಯೋಗ ನಾಲ್ಕಾದು ಬರ್ತದೆ. ಒಂದು, ಅದು ಕೆಳಗಡೆ ಗೆಡ್ಡೆ ಇಕ್ತದೆ, ಮೇಲ್ಗಡೆ ಸೂರ್ಯನ ಬೆಳಕಿಂದ ಕವರ್ ಮಾಡ್ತದೆ. ಆಮೇಲೆ ಅದರಲ್ಲಿ ಕಿತ್ತ ಹಾಲು ನೈಟ್ರೋಜನ್ನ ಸ್ವಲ್ಪ ಚೆನ್ನಾಗಿ ಫಿಕ್ಸ್ ಮಾಡುತ್ತೆ ಅಂತ ಹೇಳ್ತಾರೆ ನಮ್ಮ ಡಾಕ್ಟ್ರು. ಹಾಗಾಗಿ ಆ ಗೆಣಸನ್ನು ನಾವು ಕೀಳಿಲ್ಲ ಅಂದರೆ ಏನಾಗುತ್ತೆ, ಅಲ್ಲೇ ಕಳೆದು ಗೊಬ್ಬರ ಆಗ್ತದೆ, ಭೂಮಿ ಒಳಗಡೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ. ಮೂರನೇದು, ಭೂಮಿ ಮತ್ತು ಮೇಲ್ಗಡೆ ಇದ್ರ ಮಧ್ಯದಲ್ಲಿ ಕೆಳಗಡೆ ಗಾಳಿ ಆಡೋಕ್ಕೆ ಶುರು ಮಾಡಿದಾಗ ಎರೆಹುಳುಗಳು, ಹ್ಯೂಮಸ್ಗಳು ಎಲ್ಲ ಆರಾಮ್ಸೆ ಬಂದು ಹೋಯ್ತವೆ. ಯಾಕಂದರೆ ಬಿಸಿಲು ಬೀಳಲ್ವಲ್ಲ ಅವಕ್ಕೆ, ಹಂಗೆ ಬಂದು ಹೋಯ್ತದೆ. ನಾಲ್ಕನೇ ದಿನದ ಏನಾದರೆ ಇಲಿ ಯಜ್ಞಗಳು ಮತ್ತು ಇವೆಲ್ಲನೂ ಬರಲಿಕ್ಕೆ ಕಾರಣ ಆಗ್ತದೆ. ಒಂದು ತಿಂಡಿ ಇದು ತಿನ್ನಲಿಕ್ಕೆ, ಏನೋ ಗೆಣಸು ತಿನ್ನಲಿಕ್ಕೆ ಇಲಿ ಯಜ್ಞಗಳು ಬರ್ತವೆ. ಉಳುಮೆ ಮಾಡೋದು ಇಲಿ ಯಜ್ಞಗಳು ನಮ್ಮ ತೋಟದಲ್ಲಿ. ವರ್ಷಕ್ಕೆ ಅಥವಾ ವರ್ಷಕ್ಕೆ 2 ಸರಿ ನಾವು ಮಣ್ಣನ್ನು ಚೆಕ್ ಮಾಡಿಸ್ತೀವಿ. ಮಣ್ಣನ್ನು ಚೆಕ್ ಮಾಡಿಸಿ ಮಣ್ಣಲ್ಲಿ ಏನು ವೀಕ್ ಇದೆ, ಏನೋ ಒಂದು ವೀಕ್ ಇರ್ತದೆ, ಇರೋದನ್ನೇ ಕೊಡೋದು ಬೇಡ, ಇಲ್ದಲ್ಲೇ ಇರೋದು ಕೊಡೋಕ್ಕೆ ಶುರು ಮಾಡೋಣ. ಆವಾಗ ಮಣ್ಣಲ್ಲಿ ಏನು ವೀಕ್ ಇದೆ, ಆ ಮಣ್ಣಿಗೆ ಏನು ಬೇಕು ಅದನ್ನು ನಾವು ತಯಾರು ಮಾಡೋಂಥದ್ದು.
ಅರಣ್ಯ ಕೃಷಿಯನ್ನು ಮಾಡ್ತಾ ಇರುವ ರವೀಶ್ ಗಿಡಗಳಿಗೆ ಗೊಬ್ಬರದ ವ್ಯವಸ್ಥೆಯನ್ನು ನೈಸರ್ಗಿಕವಾಗಿಯೇ ಮಾಡಿಕೊಂಡಿದ್ದಾರೆ.
100 ಗಿಡ ನಮ್ಮ ತೋಟದಲ್ಲಿ ನಾವು ಹಾಕ್ತಾಯಿದ್ದೀವಿ ಈ ವರ್ಷ ಅಂದರೆ ಅದರಲ್ಲಿ ಒಂದು 15% ಹೂವಿನ ಗಿಡಗಳು ಹಾಕೊಂತೀವಿ. ನೋಡಿ ಬಾರ್ಡ್ರ್ಗಳಲ್ಲಿ ಮತ್ತು ನೋಡಿ ಇದು ಒಂದು ಥರ ಹೂವಿನ ಗಿಡಗಳೇ, ಸೀಸನ್ ವೈಸ್ ಸೀಸನ್ ವೈಸ್ ಬರುವಂಥ ಹೂವಿನ ಗಿಡಗಳಾಗ್ತೀವಿ. ಹೂವಿನ ಗಿಡಗಳ ಉದ್ದೇಶ ಏನಂದರೆ ಚಿಟ್ಟೆ, ಪತಂಗಗಳು ಇವೆಲ್ಲ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವು ಬದುಕಿದ್ಮೇಲೆ ಇನ್ನೊಂದು ಆಗುತ್ತೆ ಅಂತ ಒಂದಾದರೆ 40% ಗೊಬ್ಬರ ಗಿಡ ಹಾಕೊಂಡು ಉಳಿದಿದ್ದ ಪರ್ಸೆಂಟೇಜನ್ನು ನಮಗೆ ಬೇಕಾಗಿರೋಂಥ ಗಿಡಗಳು ಹಾಕೊಬೇಕು. ನಾವು ನಮ್ಮ ತೋಟದ್ದು ಏನಾದರೂ ಎನರ್ಜಿ ಆಚೆಗೆ ತೊಗೊಂಡೋಗ್ಬಾರ್ದು. ಆಚೆಗೆ ತೊಗೊಂಡೋಗ್ತೀವಿ, ಯಾಕಂದರೆ ತೆಂಗು ತೊಗೊಂಡೋಗ್ತೀವಿ, ಅಡಿಕೆ ತೊಗೊಂಡೋಗ್ತೀವಿ. ಈ ಎನರ್ಜಿ ಆಚೆ ತೊಗೊಂಡೋದಾಗ ನಾವು ಎನರ್ಜಿ ಕೊಡಬೇಕಲ್ಲ, ಹಂಗಾಗಿ ಏನು ಮಾಡ್ತೀವಿ, 2 ವರ್ಷಕ್ಕೊಮ್ಮೆ ಕಾಂಪೋಸ್ಟ್ ಗೊಬ್ಬರ ಕೊಡ್ತೀವಿ. ನಾವು ಯಾವುದೇ ಇದಾದಂಥ ಆಚೆಯಿಂದ ತಂದಿದ್ದಂಥ ಸಗಣಿ ಗೊಬ್ಬರ ಆಗ್ಬೋದು, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಯಾವುದೂ ಡೈರೆಕ್ಟ್ ನಮ್ಮ ತೋಟಕ್ಕೆ ಹಾಕಲ್ಲ. ಅಲ್ಲಿ ಆಚೆ ಕಡೆ ಒಂದು ಗುಂಡಿ ಮಾಡ್ಕೊಂಡಿರ್ತೀವಿ. ಆ ಗುಂಡಿಗೆ ಲೇಯರ್ ವೈಸ್ ಲೇಯರ್ ವೈಸ್ ಹಾಕ್ತೀವಿ. ಒಂದು ಲೇಯರ್ ಕೋಳಿ ಗೊಬ್ಬರ, ಒಂದು ಲೇಯರ್ ದನಿನ ಗೊಬ್ಬರ, ಒಂದು ಲೇಯರ್ ಅಡಿಕೆ ಸಿಪ್ಪೆ, ಒಂದು ಲೇಯರ್ ಕಡ್ಡಿ ಕಸಗಳು, ಪ್ಲಾಸ್ಟಿಕ್ ಬಿಟ್ಟು ಮಿಕ್ಕಿದ್ದೆಲ್ಲ ತುಂಬ್ತೀವಿ ಅದರೊಳಗೆ. ಒಂದು ವರ್ಷ ಕಾಲ ಅದರಲ್ಲೆಲ್ಲ ಮೇಂಟೈನ್ ಮಾಡ್ತೀವಿ. ಅದಕ್ಕೆ ಬೇಕಾಗಿರುವಂಥ ಮೈಕ್ರೋಬ್ಸ್ನೆಲ್ಲ ಅದಕ್ಕೆ ತುಂಬ್ತೀವಿ. ಏನು ನಾನು ಹೇಳೋದ್ನಲ್ಲ, ಕುನ್ನಪ್ಪ ಜಲ, ಗೋನಂದನ ಜಲ ಆಗಿರ್ಬೋದು, ಎಲ್ಲ ಮೈಕ್ರೋಬ್ಸ್ ಅದಕ್ಕೆ ತುಂಬ್ತೀವಿ ನಾವು. ಇಲ್ಲಿ ನಮ್ಮ ತೋಟದಲ್ಲಿ ಏನು ವೀಕ್ ಇದೆಯೋ ಅದನ್ನು ಸೇರಿಸಿ ತುಂಬ್ತೀವಿ ಅದರೊಳಗೆ, ನಮ್ಮಲ್ಲಿ ಸಿಗೋವಂಥದ್ದನ್ನ. ಅದು ಒಂದು ವರ್ಷ ಅಥವಾ 2 ವರ್ಷ ಚೆನ್ನಾಗಿ ಕಳ್ತ್ಕೊಂಡ ಮೇಲೆ ಏನು ಮಾಡ್ತೀವಿ, ಎತ್ಬಿಟ್ಟು ತೋಟಕ್ಕೆ ಹಾಕ್ತೀವಿ.
ರೈತರೆಲ್ಲ ಸೇರಿ ಒಂದು ಗುಂಪನ್ನ ರಚಿಸಿಕೊಂಡು ಪರಸ್ಪರ ಚರ್ಚಿಸಿ ಕೃಷಿ ಕಾರ್ಯ ಕೈಗೆತ್ತಿಕೊಳ್ಳೋದು ಉತ್ತಮ ಎನ್ನುವ ರವೀಶ್, ಗಾಂಧಿ ಸಹಜ ಬೇಸಾಯ ಶಾಲೆ ಎಂಬಂತಹ ಸಂಘಟನೆಗಳ ಮೂಲಕ ಕೃಷಿ ಜಾಗೃತಿಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಮಧ್ಯವರ್ತಿಗಳ ಹಾವಳಿಯನ್ನ ಇಲ್ಲವಾಗಿಸಿರುವ ಅವರು ವಾಟ್ಸಾಪ್ ಗ್ರೂಪ್ ರಚಿಸಿಕೊಂಡು ತಮ್ಮ ಪರಿಚಯದ ಗ್ರಾಹಕರಿಗೆ ನೇರವಾಗಿ ವ್ಯಾಪಾರ ಮಾಡ್ತಾರೆ. ಅಲ್ಲದೆ ಗುಡ್ ಅರ್ತ್ ಎಂಬ ಸಂಸ್ಥೆಗೆ ತುಮಕೂರು ಸೇರಿದಂತೆ ಸುತ್ತಮುತ್ತ ನಡೆಯುವ ಸಾವಯವ ಸಂತೆಗಳಲ್ಲಿ ಉತ್ಪನ್ನಗಳನ್ನು ಮಾರ್ತಾರೆ. ಹೀಗೆ ಬೆಳೆಯುವ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿದ್ರೆ ಹೆಚ್ಚು ಲಾಭ ಅನ್ನೋದು ಅವರ ಅನುಭವದ ಮಾತು.
ಈಗ ನಮ್ಮ ತೋಟದಲ್ಲಿ ಏನಾಗುತ್ತೆ, ವರ್ಷಕ್ಕೆ ಒಂದು 8 ಲಕ್ಷ ಆದಾಯ ಅಂತ ಹೇಳಿದೆ, ಅದೊಂದು 3 ಲಕ್ಷ ಅಂತ ವರ್ಷಕ್ಕೂ ವರ್ಷಕ್ಕೂ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಾ ಹೋಗ್ತದೆ. ಉದಾಹರಣೆ ಹೆಂಗೆ ಅಂದರೆ, ಕೋಕೋನ ನಾವು ಬೀನ್ಸೆ ಕೊಟ್ವಿ ಅಂದರೆ ನೋಡಿ, ಮಲ್ಲ 200-250 ರೂಪಾಯಿ ಇತ್ತು, ಈ ಸರಿ ಏನೋ 800 ಚಿಲ್ಲರೆಗೆ ಹೋಗಿತ್ತು. ಬಟ್ ಆ ಕೋಕೋನೇ ನಾವು ಪೌಡ್ರ್ ಮಾಡಿ ಕೊಟ್ಟರೆ, ಅದನ್ನೇ ಈಗ 400 ರೂಪಾಯಿ ಇದ್ದಾಗ ನಾನು ಒಂದು ಸರಿ ಪೌಡ್ರ್ ಮಾಡಿಕೊಟ್ಟೆ ಒಂದು 20 kg, 800 ರೂಪಾಯಿ ತೊಗೊಂಡ್ರು. 800 ರೂಪಾಯಿ ಕೋಕೋ ಇದ್ದಾಗ ತೊಗೊಂಡ್ರೆ 2000 ರೂಪಾಯಿವರೆಗೂ ಕೋಕೋ ಪೌಡ್ರ್ ಹೋಗುತ್ತೆ. ಬಟ್ ಅವ್ರಿಗೆ ಏನು ಆರ್ಡ್ರ್ ಬರ್ತದೆ ಅದ್ರ ತಕ್ಕಂತೆ ನಾವು ಕೋಕೋ ಪೌಡ್ರ್ ವ್ಯಾಲಿಡೇಷನ್ ಮಾಡಿದ್ರೆ ತುಂಬ ಜಾಸ್ತಿ ಆಗುತ್ತೆ. ಈಗ ಅರ್ಶಿನ ನಾನು ಬರೀ ಅರ್ಶಿನ ಕೊಟ್ಟರೆ 30-40 ರೂಪಾಯಿ kg ಇದೆ. ಬಟ್ ಅದು ಪೌಡ್ರ್ ಮಾಡಿ ಕೊಟ್ಟರೆ 150-200 ರೂಪಾಯಿಗೆ ಹೋಗುತ್ತೆ.
ಸದ್ಯ ವರ್ಷಕ್ಕೆ 8 ಲಕ್ಷ ರೂಪಾಯಿಯಿಂದ 10 ಲಕ್ಷದವರೆಗೆ ವಹಿವಾಟು ನಡೆಸ್ತಾ ಇರುವ ರವೀಶ್ 3 ಲಕ್ಷದಿಂದ 4 ಲಕ್ಷ ರೂಪಾಯಿ ಲಾಭ ಕಾಣ್ತಾ ಇದ್ದಾರೆ.
ಸರ್ಕಾರದ್ದು ಗ್ರೀನ್ ರೆವಲ್ಯೂಷನ್ ಅಂತ ಏನೋ ಹಸಿರು ಕ್ರಾಂತಿ ಅಂತ ಬಂದ ಆದಮೇಲೆ ಏನಾಯಿತು, ಕೆಮಿಕಲ್ ಫಾರ್ಮಿಂಗ್ ಇಷ್ಟಿಷ್ಟೇ ಕೆಮಿಕಲ್ ಹಾಕೊಂಬರ್ಬೇಕು, ಸ್ವಲ್ಪ ಆಹಾರ ಪದಾರ್ಥ ಜಾಸ್ತಿ ಬೆಳಿಬೇಕು ಅಂತ ಸರ್ಕಾರ ಸಿದ್ಧತೆ ಮಾಡ್ಕೊಂತು. ಅದನ್ನು ರೈತ ಡಬಲ್ ಮಾಡ್ಕೊಂಡ. ಅವರು 101 ಚೀಲ, ಒಂದು ಎಕರೆಗೆ ಒಂದು ಚೀಲ ಹಾಕಿದ್ರೆ 2 ಚೀಲ ಹಾಕ್ತಾ ಅದನ್ನು ಭೂಮಿ ಹಾಳು ಮಾಡ್ತಾ, ಪ್ರಕೃತಿ ಹಾಳು ಮಾಡ್ಕೊತ, ರೆವಿನ್ಯೂ ಅಂತ ಬಂತು. ಬಟ್ ಏನಾಗೈತೆ, ಈಗ ಇಲಾಖೆಗಳೆಲ್ಲನೂ ಕೂಡ ಅದಕ್ಕೆ ಸಪೋರ್ಟಿಗಾಗಿ ನೋಡಿ, ಕೆಮಿಕಲ್ಗೆ ಯೂರಿಯಾ ತೊಗೊಳ್ಳಿ, DAP ತೊಗೊಳ್ಳಿ, ಅಥವಾ ಇನ್ನೊಂದು ಏನೋ ಕೆಮಿಕಲ್ಸ್ ತೊಗೊಳ್ಳಿ, ಎಲ್ಲರೂ ಸಬ್ಸಿಡಿ ಕೊಡ್ತಾರೆ. ಬಟ್ ಸಾವಯವ ಅಥವಾ ನೈಸರ್ಗಿಕ ಕೃಷಿ ಮಾಡುವಂಥವ್ರಿಗೆ ಯಾವುದೇ ಇದು ಆದಂಥ ಸಬ್ಸಿಡಿ ಇಲ್ಲ, ಆಯಿತಾ. ಅವ್ರಿಗೆ ಎಲ್ಲ ಪ್ರೋತ್ಸಾಹಧನನೂ ಕೆಮಿಕಲ್ ಫಾರ್ಮಿಂಗು ಏಕಬೆಳೆ ಪದ್ಧತಿಗೆ ಸರ್ಕಾರದ ಪಾಲಿಸಿಗಳೆಲ್ಲ ಇರುವಂಥದ್ದು. ಈಗ ಬದಲು ಹಾಕಬೇಕಾಗಿರುವಂಥದ್ದು ಸಾವಯವ ಅಥವಾ ನೈಸರ್ಗಿಕ ಅಥವಾ ಪ್ರಕೃತಿ ಉಳಿಸುವಂಥ ಕೃಷಿಗಳನ್ನ ಏನು ಮಾಡ್ತಾಯಿದ್ದೀವಿ ನಾವು, ಇವ್ರುಗಳಿಗೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುವಂಥದ್ದು ಹಾಕಬೇಕಾಗಿದೆ.
5 ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವ ಸಣ್ಣ ಹಿಡುವಳಿದಾರರು ಈ ರೀತಿ ಸಹಜ ಕೃಷಿ ಮಾಡ್ತಾ ಇದ್ರೆ ಅವರಿಗೆ ಸರ್ಕಾರ ಪ್ರೋತ್ಸಾಹ ಧನ ನೀಡಬೇಕಾದ ಅಗತ್ಯವಿದೆ. ಏಕೆಂದರೆ ಈ ರೀತಿಯ ಬಹುಬೆಳೆ ಕೃಷಿ ಸಣ್ಣ ಹಿಡುವಳಿದಾರರಿಗೆ ವರದಾನವಾಗಲಿದೆ. ವರ್ಷದಿಂದ ವರ್ಷಕ್ಕೆ ಖರ್ಚು ಕಡಿಮೆ ಆಗೋದು ಅಲ್ಲದೆ ಲಾಭವೂ ಹೆಚ್ಚುತ್ತಾ ಹೋಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಣ್ಣಿನ ಆರೋಗ್ಯದೊಂದಿಗೆ ಜನರ ಆರೋಗ್ಯವೂ ವೃದ್ಧಿಯಾಗತ್ತೆ.